ಅಮ್ಮ, ಯಾಕಪ್ಪ ಅಂತಂದ್ರೆ ಇದೇ ಹೊಸ ಹಾಡೈತಿ, ಇದೇ ಟೇಜಿಗೆ ಹಾಡೋದೈತಿ, ನಿನ್ನೆನೆ ಇದು ಹಾಡು ಬರ್ದ. ಯಾವ ದಾಟಿ ಕೇಳು. ನಡು ನೀರಾಗ ನೆನದಾಳ ತಾಯಿ ಹಿರೇ ಮಣ್ಣೂರ ಎಲ್ಲಮ್ಮಾಯಿ. ನಡು ನೀರಾಗ ನೆನದಾಳ ತಾಯಿ ಹಿರೇ ಮಣ್ಣೂರ ಎಲ್ಲಮ್ಮಾಯಿ, ಮಹಾತಾಯಿ ಎಲ್ಲಮ್ಮಾಯಿ, ಭಕ್ತರ ನಾನೇ ಕಾಯಿ, ಮಹಾತಾಯಿ ಎಲ್ಲಮ್ಮಾಯಿ, ಭಕ್ತರ ನಾನೇ ಕಾಯಿ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ, ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ, ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ, ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ, ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ತಾಯಿ ಸೂರಮ್ಮ ಸೊರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ. ತಾಯಿ ಸೂರಮ್ಮ ಸೊರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ, ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ, ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ
ಉಸಿರ.
ತಾಯಿ ಸೂರಮ್ಮ ಸುರಸಿ ಕಣ್ ಮಾಡಿ
ಉಸಿರ.
ಆಗ್ಯನ ದೂರ ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯನ ದೂರ ಎಂತದು
ಹಣೆ ಬಾರ.
ಬೌಳೆ ಶಂಕರನ ವರಬಿನ ಕೋರ ಜನಸಿ ಬಂದಿ ಸೂರಮ ದೇವಿ ಹೋದರ ಬಂಗಾರ ಕೋದಾಲ ಜಡೆ ಗೊಂಗರ ಹೊಳದಂಗ ಕೇಳೋ ಹುಣ್ಣಿಮೆ ಚಂದಿರ. ಹುಟ್ಟಿ ಬಂದಿದೆ ಅಮಾವಾಸ್ಯೆ ಆಯ್ತಾರ ಖುಷಿಯಾಗ್ಯಾದ ಊರಿಗೆ ಊರ. ಹುಟ್ಟಿ ಬಂದಿದೆ ಅಮಾವಾಸ್ಯೆ ಆಯ್ತಾರ ಖುಷಿಯಾಗ್ಯಾದ ಊರಿಗೆ ಊರ. ಅರಿಯದ ಕಂದ ಆಗ್ಯಾನ ದೂರ ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ ಎಂತದು ಹಣೆ ಬಾರ. ತಾಯ ಸೋರಮ್ಮ ಸುರಸೆ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ. ತಾಯ ಸೋರಮ್ಮ ಸುರಸೆ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ. ಅರಿಯದ ಕಂದ ಆಗ್ಯಾನ ದೂರ ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ
ಎಂತಾದು ಹಣೆ ಬಾರ.
ನಾರಾಯಣ ಗೌಡಾಗ ಬೆಟ್ಟದ ಬೆವರ ವೇಷ ಬದಲ ಮಾಡಿ ಆಗ್ಯಾನ ಸರ. ಗೌಡ ಆಗ್ಯಾನೋ ಜ್ಯೋತಿಷಗಾರ ಬಂದನ ತಂಗಿಯ ಮನೆ ಹತ್ತಿರ. ಸುಳ್ಳ ಭವಿಷ್ಯ ಹೇಳ್ಯಾನೋ ವಿಚಿತ್ರ ಸೂರಮ ದೇವಿಗೆ ತಿಳಿಲಿಲ್ಲ ಜಾರ. ಭವಿಷ್ಯ ಹೇಳ್ಯಾನೋ ಮಾಡಿ ವಿಚಿತ್ರ ಸೂರಮ ದೇವಿಗೆ ತಿಳಿಲಿಲ್ಲ ಜಾರ. ಅರಿಯದ ಕಂದ ಆಗ್ಯಾನ ದೂರ ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ ಎಂತದು ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ.
ದುಃಖ ಮಾಡಿ ಹಾಕತಾಳ ಉಸಿರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ಅರಿಯದ ಕಂದ
ಹಾಕ್ತಾಳ ಉಸಿರ ಆಗ
ತಮ್ಮ, ಯಾಕಪ್ಪ ಅಂತಂದ್ರೆ ಇದೇ ಹೊಸ ಹಾಡೈತಿ, ಇದೇ ಟೇಜಿಗೆ ಹಾಡೋದೈತಿ. ನಿನ್ನೆನೆ ಇದು ಹಾಡು ಬರ್ದ. ಯಾವ ದಾಟಿ ಕೇಳು. ನಡು ನೀರಾಗ ನೆನದಾಳ ತಾಯಿ ಹಿರೇ ಮಣ್ಣೂರ ಎಲ್ಲಮ್ಮಾಯಿ. ನಡು ನೀರಾಗ ನೆನದಾಳ ತಾಯಿ ಹಿರೇ ಮಣ್ಣೂರ ಎಲ್ಲಮ್ಮಾಯಿ, ಮಹಾತಾಯಿ ಎಲ್ಲಮ್ಮಾಯಿ, ಭಕ್ತರ ನಾನೇ ಕಾಯಿ. ಮಹಾತಾಯಿ ಎಲ್ಲಮ್ಮಾಯಿ, ಭಕ್ತರ ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ಅರಿಯದ ಕಂದ
ಹಾಕ್ತಾಳ ಉಸಿರ ಎಂತಾದೋ ಹಣೆ ಬಾರ.
ಕೆಟ್ಟ ಅಮಾವಾಸ್ಯೆ ದಿವಸ ಹುಟ್ಟ್ಯದ ಕುವರ, ಸೋದರ ಮಾವಾಗ ಆಗ್ತದ ಎದುರ. ಇವನಿಂದ ಊರಿಗೆ ಕೆಟ್ಟ ಹೆಸರ, ಆರಕ ಬಿಟ್ಟರ ದೋಷ ಪರಿಹಾರ. ತಾಯಿ ಎದಿ ಒಡದ ಆಗ್ಯಾದ ಚೂರ, ಹಡದ ಒಡಲಿಗೆ ಬಿದ್ದಂಗ ಕ್ಯಾರ. ತಾಯಿ ಎದಿ ಒಡದ ಆಗ್ಯಾದ ಚೂರ, ಹಡದ ಒಡಲಿಗೆ ಬಿದ್ದಂಗ ಕ್ಯಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ.
ಎಂತಾದೋ ಹಣೆ ಬಾರ.
ಸೂರಮ್ಮ ದೇವಿ ಸುರಸಿ ಕಣ್ಣೀರ, ಎಂತ ಯಾಳೆ ನನಗ ಶಿವಶಂಕರ. ಕೊಟ್ಟಿದ್ದು ಕಸಗೊಂಡಿನಿ ಎಂತ ಕ್ರೂರ, ಮಗನ ಬಿಟ್ಟು ದಿವಸ ಕಳಿಲಂಗ ಪೂರ. ಆಕಿನ.
ತಾಯಿ ಎದಿ ಒಡದ ಆಗ್ಯಾದ ಚೋರ.
ಏ ಮುಂದೆ ಸರಪ್ಪ, ಸರಿ ಮುಂದಿಂದ.
ಏನು ಅರಿಯದ ಕಂದಾಗ ಹಿಡಲಿಲ್ಲ ದರ್ಕಾರ, ಶಿವನ ನೀ ಅಂತ ಸೋಮಾರ. ಅರಿಯದ ಕಂದಾಗ ಹಿಡಿಲಿಲ್ಲ ದರ್ಕಾರ, ಶಿವನ ನೀ ಅಂತ ಕ್ರೂರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ.
ತುಳಸಿ ಕಣ್ಣೀರ ಉಸಿರ.
ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ.
ತಾಯಿ ಸೂರಮ್ಮ
ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ.
ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಅಕ್ತನ ಉಸಿರ, ಎಂತಾದೋ ಹಣೆ ಬಾರ.
ಎಣ್ಣೆ ಹಚ್ಚಿ ಎರೆದು ಹಾಕಲಿಲ್ಲೋ ನೀರ, ಹಸರಂಗಿ ಹಾಲಗಡಗ ತೊಡಲಿಲ್ಲೋ ಜಾರ. ಎದಿ ಹಾಲ ಕುಡಿಸಿ ನಿನಗ ಮಾಡಲಿಲ್ಲ ಮಮಕಾರ, ತೊಟ್ಟಿಲ ಹಾಕಿ ಜೋಗಳ ಹಾಡಲಿಲ್ಲ ಮಧುರ. ಕೂಶನ ಬಿಟ್ಟು ಎಡಲ್ಯಂಗ ಉಸಿರ, ತಾಯಿ ಅಳತಾಳ ಮರಗಿ ಮರಮಾರ. ಕೂಶನ ಬಿಟ್ಟು ಕಳಿಲ್ಯಂಗ ಪೂರ, ತಾಯಿ ಅಳತಾಳ ಮರಗಿ ಮರಮಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ.
ತುಳಸಿ ಕಣ್ಣೀರ
ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ.
ತಾಯಿ ಸೂರಮ್ಮ ಉಸಿರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಅಕ್ತನ ಉಸಿರ, ಎಂತಾದೋ ಹಣೆ ಬಾರ.
ಎಣ್ಣೆ ಹಚ್ಚಿ ಎರೆದು ಹಾಕಲಿಲ್ಲೋ ನೀರ, ಹಸರಂಗಿ ಹಾಲಗಾಡಗ ತೊಡಲಿಲ್ಲೋ ಜಾರ. ಎದೆ ಹಾಲ ಕುಡಿಸಿ ಮಾಡಲಿಲ್ಲೋ ಮಮಕಾರ, ತೊಟ್ಟಿಲಾಗ ಹಾಕಿ ಜೋಗುಳ ಹಾಡಲಿಲ್ಲೋ ಮಧುರ. ಕೂಶನ ಬಿಟ್ಟು ಇರಲ್ಯಂಗ ಉಸಿರ, ತಾಯಿ ಅಳತಾಳ ಮರಗಿ ಮರಮಾರ. ಕೂಶನ ಬಿಟ್ಟು ಇಡಲ್ಯಂಗ ಉಸಿರ, ತಾಯಿ ಅಳತಾಳ ಮರಗಿ ಮರಮಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಕತಾಳ ಉಸಿರ.
ತುಳಸಿ ಕಣ್ಣೀರ ಉಸಿರ, ತಾಯಿ ಸೂರಮ್ಮ ತುಳಸಿ ಕಣ್ಣೀರ್ ದುಃಖ ಮಾಡಿ ಅಕ್ತನ ಉಸಿರ. ಹರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಹರಿಯದ ಕಂದ ಆಗ್ಯಾನ ಉಸಿರ, ಅಂತ ಅದು ಹಣೆ ಬಾರ.
ನಾರಾಯಣ ಗೌಡ ಆಗ್ಯನ ಸಂತೋಷಕರ, ನನ್ನ ವೈರಿ ಆಗ್ತದ ಅಡವಿ ಪಾರ. ದೈತರ್ನ ಕಳಸಿ ಮಾಡ್ರಂದು ಸಮಹಾರ, ದೈತರು ಬಂದರ ಸೂರವನ ಮನಿ ಹತ್ತಿರ. ದುಃಖ ಮಾಡುತ್ತ ಬಂದಳ ಅವಸಾರ, ತೊಟ್ಟಿಲ ಹೊರಸಿ ಕಳವ್ಯಾಳ ದೂರ. ದುಃಖ ಮಾಡುತ್ತ ಬಂದಳ ಅವಸಾರ, ತೊಟ್ಟಿಲ ಹೊರಸಿ ಕಳವ್ಯಾಳ ದೂರ. ಅರಿಯದ ಕಂದ ಆಗ್ಯನ ದೂರ, ಎಂತಾದೋ ಹಣೆ ಬಾ. ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಗತಾಳ ಉಸಿರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ, ದುಃಖ ಮಾಡಿ ಹಾಗತಾಳ ಉಸಿರ.
ತಾಯಿ ಸೂರಮ್ಮ ತುರ್ಸಿ ಕಣಿ ದುಃಖ ಮಾಡಿ ಉಸಿರ. ಹರಿಯದ ಕಂದ ಆಗ್ಯನ ದೂರ, ಎಂತಾದೋ ಹಣೆ ಬಾರ. ಹರಿಯದ ಕಂದ ಆಗ್ಯನ ದೂರ, ಎಂತಾದೋ ಹಣೆ ಬಾರ.
ನಾರಾಯಣ ಗೌಡ ಆಗ್ಯನ ಸಂತೋಷಕರ, ನನ್ನ ವೈರಿ ಆಗ್ತದ ಅಡವಿ ಪಾರ. ದೈತರ್ನ ಕಳಸಿ ಮಾಡ್ರಂದು ಸಮಹಾರ, ದೈತರು ಬಂದರ ಸೂರವನ ಮನಿ ಹತ್ತಿರ. ದುಃಖ ಮಾಡುತ್ತ ಬಂದಳ ಅವಸಾರ, ತೊಟ್ಟಿಲ ಹೊರಸಿ ಕಳವ್ಯಾರ ದೂರ. ದುಃಖ ಮಾಡುತ್ತ ಬಂದಳ ಅವಸಾರ, ತೊಟ್ಟಿಲ ಹೊರಸಿ ಕಳವ್ಯಾಳ ದೂರ. ಅರಿಯದ ಕಂದ ಆಗ್ಯನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯನ ದೂರ, ಎಂತಾದೋ ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ಕಣ್ಣೀರ.
ತಾಯಿ ಸೂರಮ್ಮ ತುರ್ಸಿ ಕಣ್ಣೀರ ದುಃಖ ಮಾಡಿ ಹಾಕ್ತಾಳ ಉಸಿರ. ತಾಯಿ ಸೂರಮ್ಮ ತುರ್ಸಿ ದುಃಖ ಮಾಡಿ ಹಾಕ್ತಾಳ ಉಸಿರ.
ಏ ಹೇ
ಹರಿಯದ ಕಂದ ಆಗ್ಯನ ದೂರ, ಅಂತಾದೋ ಹಣೆ ಬಾರ. ಹರಿಯದ ಕಂದ ಆಗ್ಯನ ದೂರ, ಎಂತಾದೋ ಹಣೆ ಬಾರ.
ತಮ್ಮ ಭಾರಿ ಸನ್ನಿನೊಳಗ ಅಣ್ಣವ್ರ ಅತ್ತಾರ ಅವರು.
ಏನಂದ್ರು? ಏನೋ ಪಟ್ಟಿ ಅಂಗ್ರದ್ ಏನೇನ್ ಮಾತಾಡ್ಯಾರ ನೋಡು.
ಅಲ್ಲ, ಚಾಲ ಪಟ್ಟಿ ಅಂಗಡಿ ಪಾರು ಹಾಡ್ತಿ ಮಾತಾಡೋದು ಏನಪ್ಪಾ ಅಂತಂದ್ರ ದೈವಕ್ಕೂ ಬೋಧನೆ ಕೊಡ್ತಿ, ಹಾಡ ಹಾಡುದು ಪಟ್ಟಿ ಅಂಗಡಿ ಪಾರು ಹಾಡ್ತಿ ಅಂತಕ್ಕಂತ ಮಾತಂದ್ರೆ ಅಣ್ಣಾಜಿ ಅವ್ರ ನಿಮಗೊಂದು ಮಾತು ಹೇಳ್ತೀನಿ ನಾನು.
ಆ ಹಾ ಹಾ. ಏನ್ ಹೇಳ್ತೀವ ಮಾತ?
ಬರೇ ದಾಟಿ ಅತ್ತೆ ನಾ ಹಾಡಿನಿ, ಹೊಸ ದಾಟಿಗಳದಾವು.
ಅದ್ರ ಮ್ಯಾಲ ಪದ್ಯ ಬರ್ದಿರ್ತೇವ ನಾವು, ಅದನ್ನ ದಾಟಿ ಹೇಳ್ಬೇಕಾಗ್ತದ. ನೀ ಹಾಡೋ ನಿಮಗರಿ ಗೊತ್ತಾಗಲ್ರಿ, ಭಜನಾ ಹಾಡ್ರಿ.
ಅಲ್ಲ,
ಎಂತವನ್ ತೊಗೊಂಬರ್ತೀರಿಯಪ್ಪ ಮ್ಯಾಳಿಗಿ ಒಯ್ದು.
ಪಿಂಟು ಮಾಸ್ತರ ಆಳಿಗೆ ಅಂತೇಳಿ ಇನ್ಸ್ಟಾಗ್ರಾಮ್ದಾಗ ಹೊಡೆದು ನೋಡ್ರಿ, ಇವ್ರದ್ದು ಏನೇನು ಬರ್ತದ ಬರೇ
ಆಳ್ಗಿ ಪಿಂಟು ಮಾಸ್ತರ್ತ ಇದು ಇದು ಏನಾಗ್ರಿ ಇನ್ಸ್ಟಾಗ್ರಾಮ್ದಾಗ ಹೊಡೆದ್ ನೋಡ್ರಿ, ಅವ್ರ ಜಾನಪದ ಏನೇನ ನೋಡ್ರಿ ಅವ್ರು.
ಇನ್ಸ್ಟಾಗ್ರಾಮ್ ಇರ್ಲಿ.
ಹಾ, ಮತ್ತ ಹೇಳು ಶಾಸ್ತ್ರ ತಿನ್ನೋದು ಬದನಿಕಾಯಿ ಮಾಡ್ಬೇಡ ಓ ಮಾಸ್ತರ.
ಗೆಳತಿ ನನ್ನ ಗೆಳತಿ ಅಂತ ಯಾಕಪ್ಪ ಅಂತಂದ್ರ ಚಾಲಿನ ದಾಟಿ ಅದಾವು.
ಹೌದಲ್ಲ?
ಹೆಂಗ ಕೇಳು.
ಹಾ, ಹೇಳಲ್ಲ.
ನಡು ನೀರಾಗ ನೆನದಾಳ ತಾಯಿ, ಹಿರೇಮಣ್ಣೂರ ಎಲ್ಲಮ್ಮಾಯಿ, ನಡು ನೀರಾಗ ನೆನದಾಳ ತಾಯಿ ಹಿರೇಮಣ್ಣೂರ ಎಲ್ಲಮ್ಮಾಯಿ, ಮಹಾತಾಯಿ ಎಲ್ಲಮ್ಮಾಯಿ, ಭಕ್ತರನ ನೀ ಕಾಯಿ. ಮಹಾತಾಯಿ ಎಲ್ಲಮ್ಮಾಯಿ, ಭಕ್ತರನ ನೀ ಕಾಯಿ. ತಾಯಿ ಸೂರಮ್ಮ ಸುರಸಿ ದುಃಖ ಮಾಡಿ ಹಾಕತಾಳ ಉಸಿರ.
ತಾಯಿ ಸೂರಮ್ಮ ಸುರ್ಸಿ ಕಣ್ಣೀರ ದುಃಖ ಮಾಡಿ ಹಾಕ್ತಾಳ ಉಸಿರ.
ತಾಯಿ ಸೂರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ.
ತಾಯಿ ಸೂರಮ್ಮ ಉಸಿರ.
ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ.
ಆಗ್ಯದ ದೂರ ಅಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯದ ದೂರ ಅಂತಾದೋ ಹಣೆ ಬಾರ.
ಗಡಿಭಾಗ ಮಹಾರಾಷ್ಟ್ರ ಕರಜಿಗೆ ಊರ, ಸುತ್ತ ನಾಡಿಗೆ ಆಗ್ಯದ ಜಾಹೀರ. ಬಂದು ನೆನದಾನೋ ಪರಮ ದೇವರ, ಮ್ಯಾಳಿಗೆ ಗುರುವಿನ ಆಸರ. ಕಂದ ಬೋರಮನ ಕವಿ ಬಾಳ ಮಧುರ, ಪೋಣಿಸಿದಂಗ ಮುತ್ತಿನ ಸಾರ. ಕಂದ ಬೋರಮನ ಕವಿ ಬಾಳ ಮಧುರ, ಪೋಣಿಸಿದಂಗ ಮುತ್ತಿನ ಸಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತದು ಹಣೆ ಬಾರ. ತಾಯಿ ಸೂರಮ್ಮ ಸುರಸಿ ದುಃಖ ಮಾಡಿ ಹಾಕತಾಳ ಉಸಿರ.
ತಾಯಿ ಸೂರಮ್ಮ ಸುರ್ಸಿ ಕಣ್ಣೀರ ದುಃಖ ಮಾಡಿ ಹಾಕ್ತಾಳ ಉಸಿರ.
ತಾಯಿ ಸೂರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ.
ತಾಯಿ ಸೂರಮ್ಮ ಸುರ್ಸಿ ಕಣ್ಣೀರ ಹಾಕ್ತಾಳ ಉಸಿರ. ಅರಿಯದ ಕಂದ ಆಗ್ಯದ ದೂರ ಅಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯದ ದೂರ ಎಂತಾದೋ ಹಣೆ ಬಾರ.
ಗಡಿಭಾಗ ಮಹಾರಾಷ್ಟ್ರ ಸಂಕ ಊರ, ಸುತ್ತ ನಾಡಿಗೆ ಆಗ್ಯಾದೋ ಜಾಹೀರ. ಬಂದು ನೆನದನ ಲಾಲ್ ಸಭಾ ದೇವರ, ಮ್ಯಾಳಿಗೆ ಗುರುವಿನ ಆಸರ. ಕಂದ ಬೋರಮನ ಕವಿ ಬಾಳ ಮಧುರ, ಪೋಣಿಸಿದಂಗ ಮುತ್ತೇನ ಸಾರ. ಕಂದ ಬೋರಮನ ಕವಿ ಬಾಳ ಮಧುರ, ಪೋಣಿಸಿದಂಗ ಮುತ್ತೇನ ಹಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ.
ತಾಯಿ ಸೂರಮ್ಮ ತೋರ್ಸಿ ಕಣ್ಣೀರ
ದುಃಖ ಮಾಡಿ ಹಾಕತಾಳ ಉಸಿರ. ತಾಯಿ ಸೋರಮ್ಮ ಸುರಸಿ ಕಣ್ಣೀರ ದುಃಖ ಮಾಡಿ ಹಾಕತಾಳ ಉಸಿರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಅರಿಯದ ಕಂದ ಆಗ್ಯಾನ ದೂರ, ಎಂತಾದೋ ಹಣೆ ಬಾರ. ಆ ಆ.